ನಮಸ್ತೆ ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇದ್ದೀರಾ ಒಂದು ಯೂಟ್ಯೂಬ್ ಚಾನೆಲ್ ನಮ್ಮ Raj NS 200 ಅವ್ರದ್ದು. ಇವತ್ತು ನಿಮ್ಗೊಂದು ಸ್ಪೆಷಲ್ ಗಣಪತಿ ತೋರಿಸ್ತಾ ಇದೀವಿ. ಏನು ಅಂತ ಹೇಳಿದ್ರೆ, ಈ ತರ ಗಣಪತಿಗೆ ಅಂತಾನೆ ಫೇಮಸ್ ಆಗಿರ್ತಕ್ಕಂಥ ಯಾವ್ದಾನ ಒಂದು ಏರಿಯಾ ಬೆಂಗಳೂರಲ್ಲಿ ಇದೆ ಅಂತ ಹೇಳಿದ್ರೆ ಅದು ಒಂದು ಸಂಪಂಗಿರಾಮನಗರ ಬಿಟ್ರೆ ಕಬ್ಬನ್ಪೇಟೆ. ಸೊ ಅದೇ ರೀತಿ ಈ ವರ್ಷ ಕೂಡ ವಿಭಿನ್ನ ವಿಚಿತ್ರ ಒಂದು ಪರಿಕಲ್ಪನೆಗೆ, ಆಲೋಚನೆಗೆ, ತರ್ಕಕ್ಕೆ ಮೀರಿದಂತಹ ಒಂದು ಗಣಪತಿಗಳನ್ನ ತೋರಿಸ್ತಾ ಇದೀವಿ ನಿಮ್ಗೆ ಇವತ್ತು. ಇವತ್ತು ಒಂದು ಕಮ್ಯುನಿಟಿ ಅಂದ್ರೆ ಒಂದು ಜನಾಂಗದ ಒಂದು ಕುಲಕಸಬು, ಆ ಕುಲಕಸಬುವನ್ನ ಒಂದು ಗಣೇಶರ ಮೂರ್ತಿಯಾಗಿ ಮಾಡಿ ಒಂದು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಯಾರು ಅಂತ ಹೇಳಿದ್ರೆ ಶ್ರೀ ವಿನಾಯಕ ಸ್ನೇಹಿತರ ಸಂಘ, ಸಂಪಂಗಿರಾಮನಗರದ 13ನೇ ಗಲ್ಲಿಯಲ್ಲಿ. ನೀವು ಕೂಡ ಬನ್ನಿ ನೋಡ್ಬೇಕು ಅಂತ ಕೇಳ್ಕೊತೀನಿ. ಬನ್ನಿ, ಇದ್ರ ವಿಶೇಷತೆ ಏನು ಅಂತ ತೋರಿಸ್ತೀನಿ. ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ನೀವು ಇಲ್ಲಿ ಒಂದು ಮೂಷಿಕ ವಾಹನ, ಇಲ್ಲಿ ಒಂದು ಚರ್ಕ. ಈ ಚರ್ಕದಲ್ಲಿ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ ನೀವು ಇಲ್ಲಿ ಗಮನಿಸಿ ಇದನ್ನ. ಇದನ್ನೇನಂತಾರೆ ಅಂತ ಹೇಳಿದ್ರೆ ಇದನ್ನ ಕಲಾಬತ್ ಅಂತಾರೆ. ಕಲಾಬತ್ತು ಅಂದ್ರೆ ಸೀರೆನ ನೇಯ್ಬೇಕು ಅಂತ ಹೇಳಿದ್ರೆ ನೀವು ಬಾರ್ಡರ್ ಅಲ್ಲಿ ನೋಡಿರ್ತೀರ ರೇಷ್ಮೆ ಸೀರೆಗಳಲ್ಲಿ, ಆ ಬಾರ್ಡರ್ಗೆ ಇದೇ ಮುಖ್ಯ. ಈ ಕಲಾಬತ್ನ ಕಣಕೆ ಹಾಕೋದು ಅಂತ ಹೇಳ್ತೀವಿ. ಸೊ ನಮ್ಮ ಮೂಷಿಕ ವಾಹನ ಕಣಕೆ ಹಾಕ್ತಾ ಇದೆ. ಈ ಕಣಕೆ ಹಾಕಿದಂತಹ ರೇಷ್ಮೆ ನೂಲಿಂದ ನಮ್ಮ ಗಣೇಶ ಸೀರೆನ ನೇಯ್ತಾ ಇದ್ದಾರೆ. ನೀವು ನೋಡ್ಬೋದು, ಇದು ಸೀರೆ ಏನು ಇದು ಮಗ್ಗ ಅಂತ ಹೇಳಿದ್ರೆ ನಿಮ್ಗೆ ಎರಡ್ ತರ ಇರುತ್ತೆ. ಒಂದು ಪವರ್ ಲೂಮ್ ಅಂತ ಹೇಳ್ತೀವಿ, ಇನ್ನೊಂದು ಕೈ ಮಗ್ಗ. ನೀವು ಕೈನ ಗಮನಿಸ್ದ ಅಂದ್ರೆ ಗಣೇಶನ ಕೈ ಈ ಕಡೆ ಈ ಕಡೆ ಎಳಿತಾ ಇರುತ್ತೆ. ಆಗ ಇಲ್ಲಿ ನೋಡ್ತಕ್ಕಂಥ ನೀವು ರೇಷ್ಮೆಗಳಿದೆಯಲ್ಲ, ಈ ರೇಷ್ಮೆ ನೂಲನ್ನ ಉಪಯೋಗಿಸ್ಕೊಂಡು ಸೀರೆನ ನೇಯುವಂತ ಕೆಲಸ ಮಾಡ್ತಾ ಇದೆ ನಮ್ಮ ಗಣೇಶ. ಬನ್ನಿ ಮುಂದೆ ಇವರ ತಂದೆ ತಾಯಿ, ಇವರ ಇನ್ನೊಬ್ಬ ಮಗ ಏನ್ ಮಾಡ್ತಾ ಇದಾರೆ ನೋಡೋಣ. ಎಸ್, ಈಗ ನೋಡಿ ನಮ್ಮ ಈಶ್ವರ ಪಾರ್ವತಿಯವರ ಇನ್ನೊಬ್ಬ ಮಗ ಗಣೇಶ ಮೂಷಿಕ ವಾಹನ ಕಣಕೆ ಆಗ್ತಾ ಇದ್ರೆ, ನಮ್ಮ ಗಣೇಶ ಸೀರೆ ನೇಯ್ತಾ ಇದ್ರೆ, ನಮ್ಮ ಗಣೇಶ ಅವರ ಬ್ರದರ್ ಏನ್ ಹೇಳ್ತೀರಾ ಮುರುಘ ಷಣ್ಮುಗ ಅವರು ಸೇಲ್ಸ್ ಮಾಡ್ತಾ ಇದಾರೆ. ಯಾವ್ದನ್ನ? ನಮ್ಮ ಗಣೇಶ ತಯಾರಿಸ್ತಕ್ಕಂಥ ಸೀರೆನ ಸೇಲ್ ಮಾಡ್ತಾ ಇದಾರೆ. ಇಲ್ಲಿ ನೋಡ್ಬೋದು ನೀವು, ನಮ್ಮ ಷಣ್ಮುಗ ಅವರು ಯಾರಿಗೆ ಈ ಬಟ್ಟೆನ ಸೇಲ್ ಮಾಡ್ತಾ ಇದಾರೆ ಅಂದ್ರೆ ಅವರ ತಂದೆ ತಾಯಿಗೆ. ಈಶ್ವರ ಪಾರ್ವತಿ, ಈಶ್ವರ ಅವರು ಪಾರ್ವತಿ ಅವರಿಗೆ ರೇಷ್ಮೆ ಸೀರೆನ ಕೊಡಿಸ್ತಾ ಇರುವಂತದ್ದು. ಸೊ ಇದು ಈ ಗಣೇಶದ ವಿಶೇಷತೆ. ನಿಮ್ಗೆಲ್ಲ ಗೊತ್ತಿರ್ಲಿ, ನಮ್ಮ ಇಡೀ ದೇವಾನ್ ದೇವತೆಗಳಿಗೆ ಬಟ್ಟೆನ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಒಂದು ಜನಾಂಗ ಇತ್ತು ಅಂತ ಹೇಳಿದ್ರೆ ಅದು ದೇವಾಂಗ ಜನಾಂಗ. ಸೊ ಈ ದೇವಾಂಗದವರು ನೂಲನ್ನ ದೇವತೆಗಳಿಗೆ ಕೊಟ್ಟಂತಹ ಆ ಪರಿಕಲ್ಪನೆಯೇ ನಮ್ಮ ಸಂಪಂಗಿ ರಾಮನಗರದ ಈ ವಿಶೇಷ ಗಣಪತಿ ನಿಮಗಾಗಿ.
ಸ್ನೇಹಿತರೆ, ನೀವು ಕೂಡ ನನ್ನ ಇನ್ನ ಹೆಚ್ಚಿನ ವಿಡಿಯೋಸ್ಗಳು ನೋಡ್ಬೇಕು ಅಂತ ಹೇಳಿದ್ರೆ ನಮ್ಮ ಈ Raj NS 200 ಈ ಚಾನೆಲ್ ನ ಕೆಳಗಡೆ ನೀವು ಕ್ಯಾಪ್ಷನ್ಸ್ ಅಲ್ಲಿ ನೋಡ್ದ ಅಂದ್ರೆ ನನ್ನ ಲಿಂಕ್ ಕೂಡ ಇರುತ್ತೆ. ಫೇಸ್ಬುಕ್ ಆಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ಟ್ವಿಟರ್ ಆಗ್ಲಿ, ಅಲ್ಲಿ ಹೋಗಿ ಕೂಡ ನೀವು ಅದನ್ನ ನೋಡಬಹುದು. ನೀವು ಇನ್ನ ಈ ಕಬ್ಬನ್ಪೇಟೆ ಗಣೇಶ ಕೂಡ ನೋಡ್ಬೇಕು ಮತ್ತೆ ಇದೇ ಗಣೇಶ ಮತ್ತೊಂದು ವಿಡಿಯೋ ನೋಡ್ಬೇಕು ಅಂತ ಹೇಳಿದ್ರೆ ನೀವು ನನ್ನ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಬೆಂಗಳೂರು ಹುಡುಗ ವಿನೋದ್ ಕರ್ತವ್ಯ ಅಂತ ನೀವು ನೋಡ್ದ ಅಂದ್ರೆ ಆಲ್ರೆಡಿ ಇದು ಕರ್ನಾಟಕಾದ್ಯಂತ ಒಂದು ಫೇಮಸ್ ಆಗಿರ್ತಕ್ಕಂತಹ ಗಣೇಶ, ನೀವು ಅಲ್ಲೂ ಕೂಡ ವಾಚ್ ಮಾಡಬಹುದು. Signing off, this is Vinod Kartavya for you.